ತಾವು ರೇಸ್ ಇಲ್ಲ ಯಾವುದೇ ಅಂತ ಹೇಳ್ತೀರಾ. ವಿಪಕ್ಷಗಳು ದಿನ ಬೆಳಗಾದ್ರೆ ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ, ಆದಷ್ಟು ಬೇಗ ಈ ತಿಂಗಳು ಕೊನೆಯಲ್ಲಿ ಆಗ್ತಾರೆ ಅನ್ನೋ ಒಂದು ಭವಿಷ್ಯಗಳನ್ನ ಹೇಳೋಕೆ ಮಾಡ್ತಿದ್ದಾರೆ.
ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನು ಸಬ್ಜೆಕ್ಟು ಉಳಿದಿಲ್ಲ. ರಾಜಕೀಯ ಮಾಡೋದು ಬಿಟ್ಟರೆ, ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ? ಸಂವೈಧಾನಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಇಲ್ಲದೇ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು they have failed as an opposition party ಅಂತ ಹೇಳ್ಬೇಕಾಗುತ್ತೆ.
ಯಾಕೆ CM ಕುರ್ಚಿ ಮೇಲೆ ಕಣ್ಣು ಅವ್ರಿಗೆ ಅಂತ?
ಹಾಂ,
ಅವರಿಗೆ CM ಕುರ್ಚಿ ಮೇಲೆ ಯಾಕೆ ಕಣ್ಣು?
ನಾ ಹೇಳಿದ್ನಲ್ಲ, politically either they've not matured nor they've got responsibility as a political party to work for the people and state.
ತಾವು ರೇಸ್ ಇಲ್ಲ ಯಾವುದೇ ಅಂತ ಹೇಳ್ತೀರಾ. ವಿಪಕ್ಷಗಳು ದಿನ ಬೆಳಗಾದ್ರೆ ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ, ಆದಷ್ಟು ಬೇಗ ಈ ತಿಂಗಳು ಕೊನೆಯಲ್ಲಿ ಆಗ್ತಾರೆ ಅನ್ನೋ ಒಂದು ಭವಿಷ್ಯಗಳನ್ನ ಹೇಳೋಕೆ ಮಾಡ್ತಿದ್ದಾರೆ.
ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನು ಸಬ್ಜೆಕ್ಟು ಉಳಿದಿಲ್ಲ. ರಾಜಕೀಯ ಮಾಡೋದು ಬಿಟ್ಟರೆ, ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ? ಸಂವೈಧಾನಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಇಲ್ಲದೇ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು they have failed as an opposition party ಅಂತ ಹೇಳ್ಬೇಕಾಗುತ್ತೆ.
ಯಾಕೆ CM ಕುರ್ಚಿ ಮೇಲೆ ಕಣ್ಣು ಅವ್ರಿಗೆ ಅಂತ?
ಹಾಂ,
ಅವರಿಗೆ CM ಕುರ್ಚಿ ಮೇಲೆ ಯಾಕೆ ಕಣ್ಣು?
ನಾ ಹೇಳಿದ್ನಲ್ಲ, politically either they've not matured nor they've got responsibility as a political party to work for the people and state.
ತಾವು ರೇಸ್ ಇಲ್ಲ ಯಾವುದೇ ಅಂತ ಹೇಳ್ತೀರಾ. ವಿಪಕ್ಷಗಳು ದಿನ ಬೆಳಗಾದ್ರೆ ಸಿದ್ದರಾಮಯ್ಯ ಅವರು ಬದಲಾಗ್ತಾರೆ, ಆದಷ್ಟು ಬೇಗ ಈ ತಿಂಗಳು ಕೊನೆಯಲ್ಲಿ ಆಗ್ತಾರೆ ಅನ್ನೋ ಒಂದು ಭವಿಷ್ಯಗಳನ್ನ ಹೇಳೋಕೆ ಮಾಡ್ತಿದ್ದಾರೆ.
ವಿಪಕ್ಷಗಳು ಸಂವೈಧಾನಿಕವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಏನು ಸಬ್ಜೆಕ್ಟು ಉಳಿದಿಲ್ಲ. ರಾಜಕೀಯ ಮಾಡೋದು ಬಿಟ್ಟರೆ, ಇಲ್ಲದೇ ಇರೋ ವಿಷಯ ತಗೊಂಡು ಇರೋದು ಇದೆ ಅಂತ ಹೇಳೋದಕ್ಕೆ ಬಿಟ್ಟರೆ ಬೇರೆ ಏನಿದೆ? ಸಂವೈಧಾನಿಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಪರಿಣಾಮಕಾರಿಯಾಗಿ ನಿರ್ವಹಣೆ ಮಾಡಬೇಕು. ಅದು ಬಿಟ್ಬಿಟ್ಟು ಇಲ್ಲದೇ ವಿಷಯ ತಗೊಂಡು ರಾಜಕೀಯ ಮಾಡಿದ್ರೆ ಅದು they have failed as an opposition party ಅಂತ ಹೇಳ್ಬೇಕಾಗುತ್ತೆ.
ಯಾಕೆ CM ಕುರ್ಚಿ ಮೇಲೆ ಕಣ್ಣು ಅವ್ರಿಗೆ ಅಂತ?
ಹಾಂ,
ಅವರಿಗೆ CM ಕುರ್ಚಿ ಮೇಲೆ ಯಾಕೆ ಕಣ್ಣು?
ನಾ ಹೇಳಿದ್ನಲ್ಲ, politically either they've not matured nor they've got responsibility as a political party to work for the people and state.